ಸ್ವಾಮಿ ಶರಣಂ. ಸ್ವಾಮಿಯೇ, ನಿಮ್ಮ ಇರುಮುಡಿಯಲ್ಲಿ ಬಹುಪಾಲು ಸ್ವಾಮಿಗಳು ತಗೊಂಡೋಗ್ತಾರೆ, ಕೆಲವರು ತಗೊಂಡೋಗಲ್ಲ. ಒಂದು ರವಿಕೆ ಅಂದ್ರೆ ಬ್ಲೌಸ್ ಪೀಸ್ ಅನ್ನ ತಗೊಂಡು ಹೋಗಿರ್ತಾರೆ. ಅದನ್ನ ಏನ್ ಮಾಡಬೇಕು ಅಂತಾನೆ ಗೊತ್ತಿಲ್ಲ. ಆದ್ರೆ ಗೋಸ್ವಾಮಿಗಳೇ ಕಟ್ಟಿರ್ತಾರೆ. ಅಲ್ಲಿ ಹೋದಾಗ ಬಿಚ್ಚಿದಾಗ ಎಲ್ಲರೂ ಆ ಮಾಳಿಗೆ ಪುರತಮ್ಮನ ಸನ್ನಿಧಾನದ ಮೇಲ್ಚಾವಣಿಯ ಮೇಲೆ ಎಸಿತಾ ಇರ್ತಾರೆ. ಓಹೋ, ಇದು ಎಸಲಿಕ್ಕಾಗಿಯೇ, ನಮ್ಮ ಶಕ್ತಿ ಪ್ರಯೋಗ ಮಾಡ್ಲಿಕ್ಕಾಗಿಯೇ ತಂದಿದ್ದಾರೆ, ಇದು ಕೂಡ ಪ್ರಯೋಗ, ಇದನ್ನು ಮಾಡಲೇಬೇಕು ನಾವು ಅಂತ ನೀವು ಕೂಡ ಅಲ್ಲೇ ಎಸ್ಬಿಟ್ಟು ಬರ್ತೀರಾ. ಅದು ಮಹಾ ತಪ್ಪು. ಆ ಒಂದು ಪರಿಸರದಲ್ಲಿ ಅಂತಹ ಒಂದು ಸಂಪ್ರದಾಯ ಇಲ್ಲ. ತಾವು ಆ ಒಂದು ಇರುಮುಡಿಯಲ್ಲಿ ತೆಗೆದುಕೊಂಡು ಹೋಗುವ ಆ ರವಿಕೆ ಬ್ಲೌಸ್ ಪೀಸ್ ಏನಿದೆ, ಅದನ್ನ ಅಲ್ಲಿ ಒಂದು ಚೀಟಿಯನ್ನ 25 ರೂಪಾಯಿ ಕೊಟ್ರೆ, ಒಂದು ಅರ್ಚನೆ ಚೀಟಿಯನ್ನ ಕೊಟ್ರೆ, ಅದನ್ನ ಮಾಳಿಗೆ ಪುರತಮ್ಮನ ಪಾದದಲ್ಲಿಟ್ಟು ಒಂದು ಅರಿಶಿಣ ಕುಂಕುಮ ಮಹಾಪ್ರಸಾದದೊಂದಿಗೆ ತಮಗೆ ಕೊಡ್ತಾರೆ. ಅದನ್ನ ನೀವು ತೆಗೆದುಕೊಂಡು ಬಂದು ನಿಮ್ಮ ಬಂಧು ಮಿತ್ರರು, ನಿಮ್ಮ ಬಳಗಕ್ಕೆ, ಯಾರಿಗೆ ಮದುವೆಯ ಒಂದು ನಿಧಾನಗತಿ ಆಗ್ತಾ ಇದೆ ಅಥವಾ ಮಕ್ಕಳಾಗ್ತಾ ಇಲ್ಲ, ಅಂತಹ ತಾಯಿಗಂದರಿಗೆ, ಸಹೋದರಿಯರಿಗೆ ಕೊಟ್ಟು ಅದನ್ನ ಅವರು ಹೋಲಿಸಿಕೊಂಡು ಧರಿಸುವಂತೆ ಆ ಒಂದು ಮನವಿ ಮಾಡ್ಕೊಳ್ಳಿ. ಆ ತಾಯಿಯ ಆಶೀರ್ವಾದ ಅವರಲ್ಲಿ ಇರುತ್ತೆ. ಇದು ನೀವು ಮಾಡಬೇಕಾದದ್ದು. ಅದರ ಹೊರತಾಗಿ ಮೇಲ್ಚಾವಣಿಯ ಮೇಲೆ ಎಸೆಬೇಡಿ. ಸ್ವಾಮಿ ಶರಣಂ.